ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು evening snacks ತೋರಿಸ್ತಾ ಇದ್ದೀನಿ. ಸಾಯಂಕಾಲದ ತಿಂಡಿ, ಟೀ ಜೊತೆ ಕಾಫಿ ಜೊತೆ ಎಲ್ಲ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬೇಗ ಮಾಡ್ಕೋಬಹುದು. ನೀವು ಯಾವಾಗ ಬೇಕು ಅಂತ ನೆನೆಸ್ಕೋತೀರ ಆವಾಗ ಮಾಡ್ಕೋಬೋದು. ಮನೆಯಲ್ಲಿ ಒಂದು ನಾಲ್ಕು ಈರುಳ್ಳಿ ಇದ್ದರೆ ಸಾಕು, ಅವಲಕ್ಕಿ ಈರುಳ್ಳಿ ಇದ್ದೇ ಇರುತ್ತೆ, ಅದನ್ನೆಲ್ಲ ಸೇರಿಸ್ಕೊಂಡು ಮಾಡುವಂಥದ್ದು ಈರುಳ್ಳಿ ಬಜ್ಜಿ ಥರ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ವೆರೈಟಿ ಬೇರೆ ರೀತಿ ಮಾಡ್ತೀನಿ ಈರುಳ್ಳಿ ಬಜ್ಜಿ, ಆದ್ದರಿಂದ ತುಂಬ ರುಚಿಯಾಗುತ್ತೆ ಮತ್ತು ಬೇಗನೂ ಮಾಡ್ಕೋಬೋದು. ಸಾಯಂಕಾಲ ಟೀ ಜೊತೆ ಕಾಫಿ ಜೊತೆ ತಗೊಂಡು ಮಾಡಿ ತಿನ್ಬಹುದು. ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ಸ್ಕೂಲಿಂದ ಬಂದೆಲ್ಲ ತಿಂತಾರೆ ಚೆನ್ನಾಗಿ. ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಒಂದು ಕಪ್ನಷ್ಟು ಅವಲಕ್ಕಿ ತಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ ಇದು. ನೀವು ಬೇಕು ಅಂದರೆ ತೆಳು ಅವಲಕ್ಕಿ ತಗೋಬೋದು. ಇದು ಗಟ್ಟಿ ಅವಲಕ್ಕಿ ಸ್ವಲ್ಪ ಒದಗಿ ಬರುತ್ತೆ. ಒಂದು ಕಪ್ ನೆನೆಸಿದರೆ ಒಂದೂವರೆ ಕಪ್ ಆಗುತ್ತೆ. ಇದನ್ನು ಚೆನ್ನಾಗಿ ಧೂಳೆಲ್ಲ ತೆಗೆದುಬಿಟ್ಟು ನೀರಲ್ಲಿ ಅಂದರೆ ಒಂದು ಕಾಲು ಗಂಟೆ ಅಷ್ಟೊತ್ತು ನೆನೆ ಹಾಕಬೇಕಾಗತ್ತೆ. ತೆಳು ಅವಲಕ್ಕಿ ಆದರೆ ಬೇಗ ನೆನೆಯುತ್ತೆ, ಅಂದರೆ ತೊಳೆದ್ರೆ ಸಾಕು. ಧೂಳು ತೆಗಿಯೋಕ್ಕೆ ನಾವು ತೊಳಿತೀವಲ್ಲ ನೀರು ಹಾಕಿ, ಹಾಗೆ ತೊಳೆದ ತಕ್ಷಣ ಅದು ನೆನೆಯುತ್ತೆ. ಇದು ಗಟ್ಟಿ ಅವಲಕ್ಕಿ ಆಗಿರೋದ್ರಿಂದ ಸ್ವಲ್ಪ ನಿಧಾನ ನೆನೆಯುತ್ತೆ. ಅದರಿಂದ ತೊಳೆದ್ಬಿಟ್ಟು ನೀರೆಲ್ಲ ಬಸಿದ್ಬಿಟ್ಟು ಅಷ್ಟೇ ಬಿಟ್ಟರೆ ಸಾಕಾಗಲ್ಲ, ಸ್ವಲ್ಪ ನೀರು ಸೇರಿಸಿಬಿಟ್ಟು ನೆನೆಯೋಕ್ಕೆ ಇಡಬೇಕಾಗತ್ತೆ. ಅದು ಗಟ್ಟಿ ಅವಲಕ್ಕಿ ಅಲ್ವಾ, ಅದರಿಂದ ಟೈಮ್ ತಗೊಳುತ್ತೆ. ಒಂದು ಕಾಲು ಗಂಟೆ ನೆನೆಬೇಕಾಗತ್ತೆ. ಅದರಿಂದ ನೆನೆಸಿ ಇಟ್ಟಿರಬೇಕು. ಈ ಥರ ಮಿಕ್ಸ್ ಮಾಡಿ ಕಾಲು ಗಂಟೆ. ಅಷ್ಟರಲ್ಲಿ ನೀವು ಈರುಳ್ಳಿ ಹೆಚ್ಚಬೋದು. ಈರುಳ್ಳಿ ಹೆಚ್ಚಿದಾಗ ಇದು ನೆಂದಿರುತ್ತೆ. ಒಂದು ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿ ತಗೊಂಡಿದ್ದೀನಿ ಇಲ್ಲಿ ನಾನು. ಇದನ್ನು ಚೆನ್ನಾಗಿ ಉದ್ದ ಉದ್ದಕ್ಕೆ ತೆಳ್ಳಗೆ ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಕ್ಕೆ ಹೆಚ್ಚಿಟ್ಟಿದ್ದೀನಿ. ಇದನ್ನು ನೀವು ಬಿಡಿ ಮಾಡಿದಷ್ಟು ಒಳ್ಳೆಯದು, ಬಿಡಿ ಬಿಡಿ ಮಾಡಿದಷ್ಟು ಒಳ್ಳೆಯದು. ಅದು ಮಿಕ್ಸ್ ಮಾಡಿದಾಗ ಕೈಯಲ್ಲಿ ಬೆರೆಸಿದಾಗ ಬಿಡಿ ಆಗುತ್ತೆ. ಇದಕ್ಕೆ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು, ನಮ್ಮ ನಮ್ಮ ರುಚಿಗೆ ಹೊಂದ್ಕೊಂಡಿರತ್ತೆ. ಆಮೇಲೆ ಶುಂಠಿ ಹಾಕ್ಕೊಂಡಿದ್ದೀನಿ, ಒಂದು ಒಂದು ಇಂಚಿನಷ್ಟು ಶುಂಠಿನ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಈ ಕೊತ್ತಂಬರಿ ಸೊಪ್ಪು ಎಣ್ಣೆ ತಿಂಡಿಗಳಿಗೆ ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ಎಣ್ಣೆಯಲ್ಲಿ ಹುರಿದಾಗ ಅದು ಒಳ್ಳೆ ಪರಿಮಳ ಬರುತ್ತೆ. ಅದರಿಂದ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಇನ್ನು ನಿಮಗೆ ಬೇಕಾದ ಬೇರೆ ಮಸಾಲೆಗಳನ್ನು ಸೇರಿಸ್ಕೋಬೋದು. ಅರಿಶಿನ ಪುಡಿ ಬೇಕು ಅಂದರೆ ಅರಿಶಿನ ಪುಡಿನೂ ಸೇರಿಸ್ಕೋಬೋದು, ಅಥವಾ ಬೇರೆ ಏನಾದರೂ ಮಸಾಲೆಗಳು ಬೇಕು ಅಂದರೆ ಓಮ ಬೇಕು ಅಂದ್ರೂ ಸೇರಿಸ್ಕೋಬೋದು. ನಾನಿಲ್ಲಿ ಓಮನೂ ಸೇರಿಸ್ಕೊಂಡಿಲ್ಲ, ಅರಿಶಿನ ಪುಡಿನೂ ಸೇರಿಸ್ಕೊಂಡಿಲ್ಲ. ನಿಮಗೆ ಕಲರ್ ಬೇಕು ಅಂದರೆ ಅರಿಶಿನ ಪುಡಿ ಹಾಕಿದರೆ ಅದು ಚೆನ್ನಾಗಿರೋ ಕಲ್ ಕಲರ್ ಬರುತ್ತೆ. ನಾನಿಲ್ಲಿ ಅರಿಶಿನ ಪುಡಿ ಸೇರಿಸ್ಕೊಂಡಿಲ್ಲ, ಅದರಿಂದ ಕಲರ್ ಬಂದಿಲ್ಲ, ಆಮೇಲೆ ಗೊತ್ತಾಗತ್ತೆ ನಿಮಗೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ, ಒಂದು ಚಮಚದಷ್ಟು ಉಪ್ಪು ಈ ಥರ ಸೇರಿಸ್ಕೊಂಡಿದ್ದೀನಿ. ಉಪ್ಪು ಸೇರಿಸಿದಾಗ ಅದು ನೀರು ಬಿಟ್ಕೊಳ್ಳುತ್ತೆ ಈರುಳ್ಳಿ ಆಮೇಲೆ, ಅದರಿಂದ ನಮಗೆ ಮಿಕ್ಸ್ ಮಾಡೋಕ್ಕೆ ಹೆಚ್ಚು ಈ ನೀರು ಬೇಕಾಗಲ್ಲ. ಅದರಲ್ಲಿ ಹಾಗೆ ಎಷ್ಟಿದೆಯೋ ಅಷ್ಟು ಸಾಕಾಗತ್ತೆ. ಒಂದು ಚಮಚದಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಓಮನು ಬೇಕಾದರೆ ಸೇರಿಸ್ಕೋಬೋದು, ನಾನಿಲ್ಲಿ ಸೇರಿಸ್ಕೊಂಡಿಲ್ಲ ಅಷ್ಟೇ. ಆಮೇಲೆ ಒಂದು ಒಂದೂವರೆ ಚಮಚದಷ್ಟು ಕೊತ್ತಂಬರಿ ಬೀಜನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಬೀಜ ಅದು ಕುಟ್ಟಿ ಪುಡಿ ಮಾಡಿರೋದು, ನೈಸ್ ಪುಡಿ ಮಾಡಬೇಕಾಗಿಲ್ಲ, ತರಿ ತರಿಯಾಗಿ ಪುಡಿ ಮಾಡಿದರೂ ಸಾಕು. ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ.
ಅದು ಹಸಿನೇ, ಹುರಿದಿಲ್ಲ ಏನಿಲ್ಲ. ಅದು ಆಮೇಲೆ ಎಣ್ಣೆಲಿ ಹುರಿತೀವಲ್ವ, ಬಜ್ಜಿ ಹುರಿದಾಗ ಅದು ಎಣ್ಣೆಲಿ ಹುರಿದುಕೊಳ್ಳುತ್ತೆ, ಅದು ಪರಿಮಳ ಚೆನ್ನಾಗಿ ಆಗುತ್ತೆ ಅದರಿಂದಾಗಿ ಇದು ಬಜ್ಜಿ ಅಂತ ಅಷ್ಟೇ. ಫಸ್ಟ್ ಇದನ್ನು ಒಂದು ಸರಿ ಎಲ್ಲನೂ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಈ ಈರುಳ್ಳಿ ಎಲ್ಲ ಗಟ್ಟಿ ಇರೋದು ಎಲ್ಲ ಬಿಡಿ ಬಿಡಿ ಆಗೋ ಥರ ಮಾಡ್ಕೊಳ್ಳಿ. ಕೈಯಲ್ಲೆಲ್ಲ ನುರಿದ್ಬಿಟ್ಟು ಅದನ್ನು ಸಪ್ರೇಟ್ ಆಗೋ ಥರ ಸಾಧ್ಯ ಆದಷ್ಟು ಮಾಡ್ಕೊಳ್ಳಿ. ಪುಡಿ ಪುಡಿ ಆದಷ್ಟು ಚೆನ್ನಾಗಿರುತ್ತೆ, ಜಾಸ್ತಿ ಬರುತ್ತೆ. ಇಲ್ಲಾಂದರೆ ಒಂದೇ ಮುದ್ದೆಯಾಗಿ ಬಿದ್ದರೆ ಅಷ್ಟು ಚೆನ್ನಾಗಿರಲ್ಲ, ಪುಡಿ ಪುಡಿಯಾಗಿರಬೇಕು. ಈರುಳ್ಳಿ ಬಜ್ಜಿಗೆಲ್ಲ ನಾವು ಮಾಡ್ತೀವಲ್ವ ಅದೇ ಥರ ಈರುಳ್ಳಿ ಬಜ್ಜಿ ಮಾಡಿದರೆ ಮಾಡಿದ ಹಾಗೇ ಚೆನ್ನಾಗಿರತ್ತೆ ಇದು. ಈ ಥರ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೆಚ್ಚು ಕೆಲಸ ಇಲ್ಲ, ಹೆಚ್ಚು ವೆರೈಟಿ ಹೆಚ್ಚಿಕೊಳ್ಳೋದು ಅದು ಇದು ಏನಿಲ್ಲ, ಬೇಗ ಆಗುತ್ತೆ. ನಾಲ್ಕು ಈರುಳ್ಳಿ ಹೆಚ್ಚೋದು ಮಾತ್ರ ಟೈಮು. ಅವಲಕ್ಕಿ ನೆನೆ ಹಾಕಿಬಿಟ್ಟು ಈರುಳ್ಳಿ ಹೆಚ್ಚ್ಬೋದು. ಈಗ ನೋಡಿ, ನೆನೆದಿರೋ ಅವಲಕ್ಕಿನ ಕೈಯಲ್ಲಿ ಪುಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಕೈಯಲ್ಲಿ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ನೀವು ರುಬ್ಬಬೇಕಾಗಿಲ್ಲ ಇದನ್ನು, ಕೈಯಲ್ಲಿ ಈ ಥರ ಪುಡಿ ಮಾಡಿಕೊಂಡು ಮೆತ್ತಗಾಗಿರುತ್ತಲ್ಲ, ಮಿಕ್ಸ್ ಮಾಡಿದರೆ ಸಾಕು. ಕೈಯಲ್ಲೇ ಈ ಥರ ಬೆರೆಸ್ಕೊಂಡ್ರೆ ಈರುಳ್ಳಿ ಜೊತೆ ಚೆನ್ನಾಗಿ ಆಗುತ್ತೆ. ಅವಲಕ್ಕಿ ಹೆಚ್ಚಾದರೆ ಎಣ್ಣೆ ಕುಡಿಯತ್ತೆ, ಆದ್ದರಿಂದ ನೋಡ್ಕೊಳ್ಳಿ. ಸ್ವಲ್ಪ ಕಡಿಮೆ ಹಾಕಿದರೂ ಪರವಾಗಿಲ್ಲ, ರುಚಿಗೆ ಬೇಕಾಗಿ ಇರೋದು ಸ್ವಲ್ಪ ಮೆತ್ತಗೆ ಬರುತ್ತೆ. ಬೇರೆ ಇದರಿಂದ ಗಟ್ಟಿ ಮಾಡ್ಕೋತೀವಿ ನಾವು, ಚೆನ್ನಾಗಿ ಆಗುತ್ತೆ ಇದು. ಅವಲಕ್ಕಿ ರುಚಿನೂ ಬರೋದ್ರಿಂದ ಬಜ್ಜಿ ತುಂಬ ಚೆನ್ನಾಗಿ ಆಗುತ್ತೆ. ಬರೀ ಈರುಳ್ಳಿ ಬಜ್ಜಿಗಿಂತ ಈ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ಈಗ ಇದನ್ನು ಅವಲಕ್ಕಿ ಸಹಿತ ಸ್ವಲ್ಪ ಮಿಕ್ಸ್ ಮಾಡಿ ಆದಮೇಲೆ ಒಂದು ಅರ್ಧ ಕಪ್ಪಿನಷ್ಟು ಕಡಲೆ ಅಕ್ಕಿ ಹಿಟ್ಟು, ಸಾರಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದು ಅಕ್ಕಿ ಹಿಟ್ಟು. ಆಮೇಲೆ ಕಡಲೆ ಹಿಟ್ಟು ಅರ್ಧ ಕಪ್ಪು, ಮುಕ್ಕಾಲು ಕಪ್ನಷ್ಟು ತೊಗೊಂಡಿದ್ದೀನಿ. ನೀವು ಒಂದು ಕಪ್ಪೇ ತಗೊಳ್ಳಿ. ಒಂದು ಕಪ್ಪು ಕಡಲೆ ಹಿಟ್ಟು, ಒಂದು ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟು. ನೀವು ಅವಲಕ್ಕಿ ಜಾಸ್ತಿ ಹಾಕಿದರೆ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಜಾಸ್ತಿ ಬೇಕು, ಇಲ್ಲಾಂದರೆ ಅದು ಎಣ್ಣೆ ಕುಡಿಯುತ್ತೆ, ನೆನಪಿರಲಿ. ಅವಲಕ್ಕಿ ಮೆತ್ತಗೆ ಮಾಡುತ್ತೆ. ಆದ್ದರಿಂದ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ನೀರು ಬಿಟ್ಟಿರೋದ್ರಿಂದ ನೀವು ನೀರು ಹಾಕಬೇಕಾಗಲ್ಲ, ಅದರ ನೀರೇ ಸಾಕಾಗುತ್ತೆ. ಒಂದು ವೇಳೆ ಬೇಕು ಅಂದರೆ ಆಮೇಲೆ ಕಡಿಮೆ ಆಗುತ್ತೆ ಅಂದರೆ ಸ್ವಲ್ಪ ಚಿಮುಕಿಸ್ಕೊಳ್ಳಿ. ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಜಾಸ್ತಿ ಹಾಕಿದ್ದಿದ್ದರೆ, ಇಲ್ಲಾಂದರೆ ಬೇಡ, ಜಾಸ್ತಿ ಆಗುತ್ತೆ. ನೋಡಿ, ಇದುವೇ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದಾಗ ಮೆತ್ತಗೆ ಬರುತ್ತೆ. ಆದ್ದರಿಂದ ಈರುಳ್ಳಿ ಮತ್ತು ಅವಲಕ್ಕಿನೂ ಮೆತ್ತಗಿರುತ್ತೆ ನೋಡಿ, ಅದು ನೀರು ಕುಡ್ದಿರತ್ತೆ, ಅಂದರೆ ನೆನೆ ಹಾಕಿದ್ದೀವಲ್ವ, ಅದನ್ನ ಚೆನ್ನಾಗಿ ಮೆತ್ತಗೇ ಇರುತ್ತೆ. ಇದೆರಡರಿಂದಾಗಿ ನೀರು ಬೇಕಾಗಲ್ಲ ನಮಗೆ, ಅದುವೇ ಸಾಕಾಗತ್ತೆ. ನೋಡಿಕೊಂಡು ಬೇಕು ಅಂದರೆ ಮಾತ್ರ ನೀವು ನೀರು ಸೇರಿಸ್ಕೊಂಡ್ರೆ ಸಾಕು, ಇಲ್ಲಾಂದರೆ ನೀರು ಜಾಸ್ತಿ ಆಗುತ್ತೆ, ಆವಾಗ ಎಣ್ಣೆ ಕುಡಿಯತ್ತೆ ಅದು. ಅದರಿಂದ ನೀವು ನೀರು ಸೇರ್ಸೋಕ್ಕೆ ಹೋಗಬೇಡಿ ಫಸ್ಟಿಗೆ, ಜಾಸ್ತಿ ಆಗಿಬಿಡತ್ತೆ. ನೀರು ಮುಟ್ಟೋದು ಬೇಡ. ಈಗ ನೋಡಿ, ನಾನು ನೀರು ಸೇರಿಸೇ ಇಲ್ಲ, ಬರೀ ಇದುವೇ ಈರುಳ್ಳಿ ಮತ್ತು ಅವಲಕ್ಕಿ ಮಾತ್ರ. ನೋಡಿ, ಆದರೂ ಒಂದೇ ಮುದ್ದೆ ಆಗಿದೆ ಅದು. ಒಂದು ಮುದ್ದೆ ಆದರೆ ಸಾಕದು ನಮಗೆ, ಮುದ್ದೆ ಆಗೋಕ್ಕೆ ಅಂಟು ಬರೋಕ್ಕೆ ಇರೋದು. ಎಲ್ಲನೂ ಮಿಕ್ಸ್ ಮಾಡಿ ಮುದ್ದೆ ಆದರೆ ಸಾಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ಈ ಥರ ಒಂದೇ ಮುದ್ದೆ ಆಗುತ್ತೆ ಇದು. ತುಂಬ ಸುಲಭವಾಗಿ ಇಷ್ಟೇ ಕೆಲಸ. ಇದನ್ನು ಮಾಡಿದರೆ ಇಷ್ಟು ಮಾಡೋದು ಹೆಚ್ಚು ಸಮಯ ಬೇಕಾಗಲ್ಲ. ಅರ್ಧ ಗಂಟೆ ಒಳಗಡೆ ನಿಮಗೆಲ್ಲ ತಿಂಡಿನೇ ಆಗೋಗುತ್ತೆ. ಅದರಿಂದ ಸಾಯಂಕಾಲ ಸಡನ್ನಾಗಿ ಏನಾದರೂ ಮಾಡಬೇಕು ಅಂತ ಮಕ್ಕಳೆಲ್ಲ ಹಠ ಮಾಡಿದರೆ, ಸಾಯಂಕಾಲ ಏನಾದರೂ ತಿನ್ನಬೇಕು ಅನ್ನಿಸಿದರೆ ಎಲ್ಲ ಇದನ್ನು ಮಾಡ್ಕೋಬೋದು ಆರಾಮಾಗಿ.
ನೋಡಿ, ಈ ಥರ ಉಂಡೆ ಮಾಡ್ಕೊಳ್ಳಿ ಇದನ್ನು ಫಸ್ಟು. ನೋಡಿ, ಒಂದೇ ಮುದ್ದೆಗೆ ಬಂದಿದೆ. ಇದನ್ನು ಸ್ವಲ್ಪ ಸ್ವಲ್ಪನೇ ತೆಗೆದು ಈ ಥರ ಉಂಡೆ ಮಾಡಿ ಎಣ್ಣೆಗೆ ಹಾಕ್ಕೊಳ್ಳೋದಷ್ಟೇ. ಉಂಡೆ ಮಾಡಿ ಸ್ವಲ್ಪ ಚಪ್ಪಟೆ ಮಾಡ್ಕೊಳ್ತಾ ಇದ್ದೀನಿ. ಮಾಡಿ ನಾವು ಪ್ಲೇಟಲ್ಲಿ ಮಾಡಿ ಇಟ್ಕೋಬೋದು ಸುಲಭ ಆಗೋದಕ್ಕೆ. ಆಮೇಲೆ ಎಣ್ಣೆಗೆ ಇಟ್ಕೊಂಡು ಮಾಡೋದು ಕಷ್ಟ ಆಗೋದಕ್ಕೆ ಈ ಥರ ಮುದ್ದೆ ಮಾಡಿ ಸ್ವಲ್ಪ ಚಪ್ಪಟೆ ಮಾಡಿಕೊಂಡು ಈ ಥರ ಮಾಡಿಕೊಂಡು ಪ್ಲೇಟಲ್ಲಿ ಇಟ್ಕೊಂಡ್ರೆ ಆಮೇಲೆ ಎಣ್ಣೆಗೆ ಸುಲಭವಾಗಿ ಹಾಕ್ಕೋಬೋದು. ಇಲ್ಲಾಂದರೆ ಕೂಡಲೇ ಕೂಡಲೇ ಮಾಡೋದು ಸ್ವಲ್ಪ ನಿಧಾನ ಆಗತ್ತೆ ಅಂತ. ಹಂಗೆ ಮಾಡೋದಾದರೆ ಹಾಗೂ ಮಾಡ್ಬೋದು, ಹಿಂಗೆ ಮಾಡೋದಾದರೆ ಹಿಂಗೂ ಮಾಡ್ಕೋಬೋದು ನೀವು. ನೋಡಿ, ಈ ಥರ ಮುದ್ದೆ ಮಾಡ್ಕೊಳ್ಳಿ. ಮುದ್ದೆ ಮಾಡಿಕೊಂಡು ಸ್ವಲ್ಪ ಚಪ್ಪಟೆ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಈ ಥರ ಎಲ್ಲವನ್ನು ಮಾಡಿ ಇಟ್ಕೊಳ್ಳಿ. ಆಮೇಲೆ ಎಣ್ಣೆಗೆ ಹಾಕೋದು ಸುಲಭ ಆಗುತ್ತೆ. ಇಲ್ಲಾಂದರೆ ನೀವು ಎಣ್ಣೆ ಬಿಸಿ ಇದ್ದಂಗಲೇ ಹಿಂಗೆ ಮಾಡಿ ಮಾಡಿ ಹಾಕೋದಾದರೆ ಹಾಕ್ಕೋಬೋದು, ಸ್ವಲ್ಪ ಟೈಮ್ ತಗೊಳತ್ತೆ, ಅಂದರೆ ಕಷ್ಟ ಆಗುತ್ತಲ್ವ. ಅದಕ್ಕೆ ಕೈಯಲ್ಲಿ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಮಾಡೋದು ಕಷ್ಟನೇ. ಅದಕ್ಕೆ ಇದನ್ನು ಈ ಥರ ಮಾಡಿ ಪ್ಲೇಟಲ್ಲಿ ಇಟ್ಕೋಬೋದು ನೀವು, ಗಟ್ಟಿ ಇದೆಯಲ್ವ ಆದ್ದರಿಂದ. ಎಣ್ಣೆ ಬಿಸಿ ಮಾಡಿಕೊಂಡು ಆಮೇಲೆ ಕಾಯಿಸ್ಕೊಂಡ್ರೆ ಆಯಿತು. ನೋಡಿ, ಎಣ್ಣೆ ಬಿಸಿಗೆ ಇಟ್ಟಿದ್ದೀನಿ. ಈಗ ಇದರಲ್ಲಿ ಕರಿದು ಬಿಡೋಣ. ಎಣ್ಣೆ ಬಿಸಿ ಚೆನ್ನಾಗಿ ಬಿಸಿ ಆಗಬೇಕು ಮಾತ್ರ, ಇಲ್ಲಾಂದರೆ ಎಣ್ಣೆ ಕುಡಿಯುತ್ತೆ ಇದು. ಯಾಕಂದರೆ ಅವಲಕ್ಕಿ ಹಾಕಿದ್ದೀವಲ್ವ, ಇವು ಎಣ್ಣೆ ಒಳ್ಳೆ ಬಿಸಿಯಾಗಿರಬೇಕು. ಸರಿಯಾಗಿ ಬಿಸಿಯಾದ ಎಣ್ಣೆಗೆ ಇದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆಯಲ್ಲಿ ಜಾಗ ಇರೋಷ್ಟು ಹಾಕ್ಕೊಳ್ಳಿ, ಯಾಕಂದರೆ ಅದು ಒಳ್ಳೆ ಸರಿಯಾಗಿ ಕರಿಬೇಕಾಗತ್ತೆ, ಆದ್ದರಿಂದ ತಿರುಗಬೇಕಲ್ವ. ಅದರಿಂದ ಪೂರ್ತಿ ಎಣ್ಣೆಯಲ್ಲಿ ಹಿಡಿಯೋಷ್ಟು ಹಾಕಿದರೆ ಚೆನ್ನಾಗಿ ಆಗಲ್ಲ, ಆದ್ದರಿಂದ ಸ್ವಲ್ಪ ಜಾಗ ಇರೋಷ್ಟು ಹಾಕ್ಕೊಳ್ಳಿ. ಇದು ಈ ಥರ ಕರೀರಿ, ತುಂಬ ಸ್ವಲ್ಪ ಆಯಿತು ಅನ್ನೋ ಸದ್ದು ನಿಲ್ಲುತ್ತೆ ಅಲ್ಲಿವರೆಗೂ. ಕೆಂಪು ಅಂತ ಆಗಲ್ಲ, ಅವಲಕ್ಕಿ ಹಾಕಿದ್ದೀವಲ್ವ ಅದರಿಂದ ಅದು ಬಿಳಿ ಇರತ್ತೆ. ನಾವು ಅವಲಕ್ಕಿ ಹಾಕಿಲ್ಲ, ಅರಿಶಿನನೂ ಹಾಕಿಲ್ಲ. ಅರಿಶಿನ ಹಾಕಿದರೆ ಸ್ವಲ್ಪ ಕಲರ್ ಬರುತ್ತೆ, ಅರಿಶಿನ ಪುಡಿ ಹಾಕಿದರೆ ಚೆನ್ನಾಗಿರುತ್ತೆ. ನೀವು ಹಾಕಿದ್ದು ಬೇಕು ಅಂದರೆ ಹಾಕ್ಕೋಬೋದು. ಅದರಿಂದ ನಿಮಗೆ ಗೊತ್ತಾಗತ್ತೆ, ಅದರ ಸದ್ದು ಬಿಡುತ್ತೆ. ಎಣ್ಣೆ ಸಾಮಾನ್ಯವಾಗಿ ಬಜ್ಜಿ ಕರೆದ್ರೆ ಗೊತ್ತಾಗುತ್ತೆ ನಿಮಗೆ, ಕರೆದು ತೆಗಿಬೋದು. ಮತ್ತು ಈ ಥರ ಉಳಿದಿರೋದನ್ನು ಹಾಕ್ಕೊಂಡು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಇದು, ತುಂಬ ರುಚಿಯಾದಂತಹ ಒಂದು ಸಾಯಂಕಾಲದ ತಿಂಡಿ, evening snacks ಅಂತ ಹೇಳ್ಬೋದು ನೀವು. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ನಿಮ್ಮ ಮನೇಲಿ ಮಕ್ಕಳಿದ್ರೆ ಮಕ್ಕಳಿಗೂ ಇಷ್ಟ ಆಗತ್ತೆ, ಮಾಡಿಕೊಡಿ. ನಿಮಗೆ ಹೆಂಗೆ ಅನ್ನಿಸ್ತು ಈ ತಿಂಡಿ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.